ಚಿಕ್ಕಬಳ್ಳಾಪುರ ಜಿಲ್ಲೆ ಶ್ರೀ ಕ್ಷೇತ್ರ ಕೈವಾರದ ಶ್ರೀ ಯೋಗಿ ನಾರಾಯಣ ಮಠದಲ್ಲಿ ಶ್ರೀದೇವಿ ಭೂದೇವಿ ಸಮೇತ ಅಮರನಾರಾಯಣ ಸ್ವಾಮಿ ಹಾಗೂ ಸದ್ಗುರು ಶ್ರೀ ಯೋಗಿ ನಾರಾಯಣ ತಾತಯ್ಯನವರಿಗೆ ವಿಶೇಷ ಅಲಂಕಾರ ಮಾಡಿ ಹಾಗೂ ಅಷ್ಟಾವಧಾನ ಸೇವೆಯನ್ನು ನಿರ್ವಹಿಸಲಾಯಿತು ನಂತರ ಸದ್ಗುರು ತಾತಯ್ಯನವರ ಉತ್ಸವ ವಿಗ್ರಹವನ್ನು ರಥದಲ್ಲಿ ಕುಳ್ಳಿರಿಸಿ ರಥೋತ್ಸವವನ್ನು ನೆರವೇರಿಸಲಾಯಿತು ಭಕ್ತರು ಅಧಿಕ ಸಂಖ್ಯೆಯಲ್ಲಿ ಭಾಗವಹಿಸಿದರು ಕನ್ನ ದೇವುಡೆಂದು ವೆದಕಿನ ಲೇಡು ಎರು ಕನಿ ನು ರಕ್ಷು ಮನಸ ಎರು ಕನ್ನ ದೇವುಡೆಂದು ವೆದಕಿನ ಲೇಡು ಎರು ಕನಿ ಮನಸ ಎರು ಕೈವರ ಪುರಮು ಅಮರ புரமு அமர நான வே மனசு கை வர பூரமு அமர நாராயண வேதாத்த வேடே மனசித்தலு விழச்சி சீ குரு வேள சிந்தசேய மனச సిద్ధి చూపారా బాబు శ్రీగ్రమే మనసా పరమము బా తెలియవే శ్రీ గమలి విడచి శ్రీ గరు చింత శూ మనసా చింతలల్ని శ్రీ గురుని ఏ వేళ చింతేయ వే దీ మనసా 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 మనసా